ನೋಡಿ, ಬಿಸಿ ಬಿಸಿ ಬೋಂಡ ಈ ಚಳೀಲಿ ತಿಂದರೆ ಹೆಂಗಿರುತ್ತೆ ಹೇಳಿ. ನೆಂಟರು ಬಂದಿದ್ದರು, ಅದಕ್ಕೆ ನಾನು ಬೋಂಡ ಮಾಡಿದ್ದೆ. ಯಾರೇ ಬಂದರೂ ಬೋಂಡ ಮಾಡಿಬಿಡ್ತೀನಿ, ಇಲ್ಲಾಂದರೆ ಊಟ ಮಾಡ್ಕೊಂಡು ಬಂದಿದ್ದರೆ ಬೇಡ ಅಂತಾರೆ. ಅದಕ್ಕೋಸ್ಕರನೇ ನಾನು ಯಾರೇ ಬಂದರೂ ಬೋಂಡ, ಈರುಳ್ಳಿ ಬೋಂಡ ಇಲ್ಲ ಬಜ್ಜಿ ಮಾಡ್ತೀನಿ. ಇದಕ್ಕೋಸ್ಕರ ನಾನು ಈರುಳ್ಳಿ ಒಂದು ಏಳೆಂಟು ತಗೊಂಡಿದ್ದೀನಿ. ಪುದೀನ, ಕೊತ್ತಂಬರಿ, ಕರಿಬೇವು ಮೂರೂ ಇಟ್ಕೊಂಡಿದ್ದೀನಿ. ಈ ಈರುಳ್ಳಿ ನೋಡಿ, ಈ ಥರ ಸಿಪ್ಪೆ ತೆಗೆದುಬಿಟ್ಟು ಕೆಳಗಡೆ ಇದಿರುತ್ತೆ ನೋಡಿ ಗಂಟು, ಅದು ಹಂಗೆ ಇಟ್ಬಿಟ್ಟು ನಾವು ಕಟ್ ಮಾಡಿಕೊಂಡ್ರೆ ಎಷ್ಟು ಸಣ್ಣ ಬೇಕಾದ್ರೂ ಕಟ್ ಮಾಡ್ಕೋಬೋದು ನೋಡಿ. ನಾನು ಯಾರೋ ಕಟ್ ಮಾಡ್ತಾ ಇರೋದು ನೋಡಿ ತಿಳಿದಿದ್ದು. ನೋಡಿ, ಈ ಥರ ಉದ್ದುದ್ದಕ್ಕೆ ಬೇಕಾದ್ರೆ ಬೋಂಡಾಗ ಉದ್ದುದ್ದಕ್ಕೆ ಮಾಡ್ತಾಯಿದ್ದೀನಿ ಇವತ್ತು ನಾನು. ಬೋಂಡಾಗಾದರೂ ಸರಿ, ಇಲ್ಲ ಸಣ್ಣಕ್ಕೆ ಎರಡೂ ಕಡೆ ಹಿಂಗೆ ಕಟ್ ಮಾಡಿಬಿಟ್ಟು ಸಣ್ಣ ಕಟ್ ಮಾಡಿದರೆ ಅದೂ ಚೆನ್ನಾಗಿರುತ್ತೆ. ಫುಲ್ ಸಣ್ಣ ಮಾಡ್ಕೋಬೋದು ನೋಡಿ. ಅದು ಒಂದು ದಿವಸ ತೋರಿಸ್ತೀನಿ ರೀ. ಎಷ್ಟು ಈರುಳ್ಳಿ ಎಷ್ಟಾಯಿತು ಗೊತ್ತಾ? ಒಂದು ಕಾಲು ಕೆ ಜಿಗಿಂತ ಸ್ವಲ್ಪ ಮೇಲಕ್ಕೆ ಹಾಕಿದ್ದೆ ಹಿಟ್ಟು, ಕಡಲೆ ಹಿಟ್ಟು. ಒಂದು ಐವತ್ತು ಗ್ರಾಮಷ್ಟು ಅಕ್ಕಿ ಹಿಟ್ಟು ಹಾಕಿ, ಅಕ್ಕಿ ಹಿಟ್ಟು ಹಾಕಿದ್ರಂತೂ ಫುಲ್ ಗರ್ಗರಿ ಬರುತ್ತೆ. ಪುದೀನ, ಕೊತ್ತಂಬರಿ, ಕರಿಬೇವು ಕಟ್ ಮಾಡಿ ಹಾಕಿ, ಆಮೇಲೆ ಇದು ನೋಡಿ ಶುಂಠಿನೂ ಸ್ವಲ್ಪ ಹಾಕ್ತಾಯಿದ್ದೀನಿ ಕಟ್ ಮಾಡಿಬಿಟ್ಟು. ಎಲ್ಲ ತಟ್ಟೆಗೆ ತೆಗೆದಿಟ್ಕೊಂಡಿದ್ದೀನಿ ಈ ಥರ. ಹಸಿಮೆಣ್ಸಿನ್ಕಾಯಿ ಖಾರ ನೋಡಿ, ಮೂರು ತಿಂಗಳಾಯಿತು ಮಾಡಿ, ಆ ಬಾಟ್ಲು ತುಂಬ ಮಾಡಿದ್ದೆ, ಖಾಲಿಯಾಗಿದೆ. ಮಾಡಿ ಇಟ್ಕೊಂಡ್ಬಿಟ್ರೆ ಏನೂ ಆಗಲ್ಲ, ಆರು ತಿಂಗಳಿದ್ರೂ ಏನಾಗಲ್ಲ. ಆದರೆ ಫ್ರಿಜ್ಜಲ್ಲಿ ಇಟ್ಕೋಬೇಕು. ಇದಕ್ಕೆ ಉಪ್ಪು ಹಾಕಿದ್ದೀನಿ, ಓಂಕಾಳು ಹಾಕಿದ್ದೀನಿ, ಅಕ್ಕಿ ಹಿಟ್ಟು ನೋಡು, ಬಿ ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಒಂದು ಮುನ್ನೂರು ಗ್ರಾಮಷ್ಟು, ಅಕ್ಕಿ ಹಿಟ್ಟು ಒಂದು ಐವತ್ತು ಗ್ರಾಮ್ ತಗೊಂಡು ಇದನ್ನ ಇವಾಗ ಕಟ್ ಮಾಡ್ಕೊಂಡಿರೋ ಎಲ್ಲನೂ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಒಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆ ನೀರಿದ್ದರೆ ಎಲ್ಲ ಹೀರ್ಕೊಳ್ಳುತ್ತೆ. ಬೇಕಾದ್ರೆ ಕೆಲವರು ಅಕ್ಕಿ ಹಿಟ್ಟು ಹಾಕೋ ಬದಲು ಬಿಸಿ ಎಣ್ಣೆ ಕಾಯಿಸ್ಬಿಟ್ಟು ಹಾಕ್ತಾರೆ, ಅದೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಆದರೆ ನಾನು ಯಾವತ್ತೂ ಹಾಕಿಲ್ಲ, ತಿಂದಿದ್ದೀನಿ ಬೇರೆಯವ್ರು ಮಾಡಿರೋದು. ಅರಿಶಿನ ಸ್ವಲ್ಪ ಹಾಕಿ ನೀರು ಹಾಕಿ ಎಷ್ಟು ಹಿಡ್ಸುತ್ತೋ ನೋಡಿ ಕಲಿಸ್ಕೋಬೇಕು. ಕಲಿಸ್ದೆ ಮತ್ತು ಅರಿಶಿನ ಮರ್ತೋಗಿದ್ದೆ, ಅರಿಶಿನ ಸ್ವಲ್ಪ ಹಾಕ್ಬಿಟ್ಟು ಸೋಡಾ ಸ್ವಲ್ಪ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಗಟ್ಟಿ ಬರುತ್ತೆ. ಸೋಡಾ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಬೋಂಡ ಬಜ್ಜಿಗೆಲ್ಲ ಸ್ವಲ್ಪ ಹಾಕ್ಕೋಬೇಕು. ಈ ಥರ ನೋಡಿ ಒಂದೊಂದೇ ಬಿಟ್ಕೊಳ್ಳಿ. ಎಲ್ಲ ಬಾಣಲಿ ತುಂಬ ಎಷ್ಟು ಹಿಡ್ಸುತ್ತೋ ಅಷ್ಟು. ನಿಮ್ಗೆ ಯಾವ ಸೈಜ್ ಬೇಕೋ. ತುಂಬ ದೊಡ್ಡದು ಮಾಡಿದರೆ ಒಳಗಡೆ ಎಲ್ಲ ಇದಿರುತ್ತೆ, ಮೇಲೆ ಕ್ರಿಸ್ಪಿ ಆಗೋದಲ್ವಾ, ನಾವು ಒಳಗಡೆ ಎಲ್ಲ ಮೆತ್ತ ಮೆತ್ತಗಿರುತ್ತೆ, ಮಕ್ಳಿಗೆ ಇಷ್ಟ ಆಗಲ್ಲ. ನಾವು ಬೇಕಾದ್ರೆ ತಿಂದ್ಬಿಡ್ತೀವಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ. ಚಿಕ್ಕ ಚಿಕ್ಕದಾಗಿ ಹಾಕಿದರೆ ಒಳಗಡೆ ಸ್ವಲ್ಪ ಕ್ರಿಸ್ಪಿ ಮೆತ್ತಗಿರುತ್ತೆ, ಮೇಲೆಲ್ಲ ಕ್ರಿಸ್ಪಿ ಇರುತ್ತಲ್ವ, ಎರಡು ಬಾಯಿಗೆ ಮಕ್ಕಳು ತಿಂದ್ಬಿಡ್ತಾರೆ. ನೋಡಿ ಎಲ್ಲ ಹಾಕ್ಬಿಟ್ಟು ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡು ಗೋಲ್ಡನ್ ಕಲರ್ ಆಗುತ್ತೆ ನೋಡಿ. ಅರಿಶಿನ ಹಾಕಿದ್ದೀವಲ್ವ, ಇನ್ನೂ ಚೆನ್ನಾಗಿ ಕಲರ್ ಬರುತ್ತೆ. ಗೊತ್ತಾಗ್ತಾ ಇದೆ ಅಲ್ವಾ? ಎಲ್ಲ ಈ ಕಡೆ ತಿರುಗಿಸಿ ಬೇಗನೆ ಫ್ರೈ ಆಗೋಗ್ಬಿಡುತ್ತೆ ಬಿಡಿ. ಎಣ್ಣೆ ಎಣ್ಣೆ ಕಾದ್ಮೇಲೆ ಹಾಕಬೇಕು. ಮತ್ತು ಎಣ್ಣೆ ಕಾದ್ಮೇಲೆ ಸ್ಟವ್ ಕಮ್ಮಿ ಮಾಡಿಬಿಟ್ಟು ಉರಿ ಆಮೇಲೆ ಹಾಕಬೇಕು. ಮತ್ತು ಸ್ವಲ್ಪ ಹೈ ಫ್ಲೇಮ್ ಮಾಡ್ಕೋಬೇಕು, ಆವಾಗ ಒಳಗೆಲ್ಲ ಬೇಯುತ್ತೆ. ಎಣ್ಣೆ ಕಾಯ್ತಾ ಇದ್ದಂಗೆ ನಾವು ಹಾಕ್ಬಿಟ್ರೆ ನಾವು ಹಾಕಿದಂಗೆ ಕಪ್ಪು ಕಪ್ಪು ಆಗಿಬಿಡುತ್ತೆ. ಹೇಗಿದೆ ಹೇಳಿ? ನೋಡ್ತಾ ಇದ್ದರೆ ತಿನ್ನಬೇಕು ಅನಿಸ್ತಾ ಇದೆಯಾ? ಚಳಿ ಚಳಿಗೆ ನೀವು ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿನ್ನಿ. Like, share, comment.